Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಶನಿವಾರ ನಮಗೆ ಕಾರ್ತಿಕ ಮಾಸದಲ್ಲಿ ಅತ್ಯದ್ಭುತವಾದಂಥ ಏಕಾದಶಿ. ಏಕಾದಶಿ ಅಂದರೆ ತುಂಬ ಜನ ನಾವು ಆ ದಿನದಲ್ಲಿ ಉಪವಾಸ ಇರ್ತೀವಿ ಅಂತ ಅಂದ್ಕೊಳ್ತಾರೆ. ಎಲ್ಲ ರೀತಿಯ ಉಪವಾಸ ನಮಗೆ ಒಳ್ಳೆಯದನ್ನೇ ಮಾಡುತ್ತೆ, ಅದು ನಿಜ ಕೂಡ. ಆದರೆ ಅದನ್ನು ಎಲ್ಲರೂ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಉಪವಾಸ ಅಂದರೆ ಮುಖ್ಯವಾಗಿ ಅದು ಏನು ಅರ್ಥ ಕೊಡುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಉಪವಾಸ ಅನ್ನೋದು ನಾವು ದೇವರಿಗೆ ಹತ್ತಿರ ಆಗುವಂಥದ್ದು. ಪ್ರತಿ ಒಂದು ಏಕಾದಶಿಯು ಕೂಡ ನಮಗೆ ಈ ಒಂದು ಏಕಾದಶಿಗಳನ್ನು ಆಚರಣೆ ಮಾಡೋದ್ರಿಂದ ಎಲ್ಲ ವ್ರತ ಪೂಜೆಗಳನ್ನು ಮಾಡಿದಷ್ಟು ಪುಣ್ಯ ಫಲ ನಮಗೆ ಸಿಗುತ್ತೆ. ಏಕಾದಶಿಯನ್ನು ಫಾಲೋ ಮಾಡೋದು ನಾವು ಮಾಡಲ್ಲ, ಅದನ್ನು ಬಿಟ್ಟು ಬೇರೆ ಪೂಜೆ ವ್ರತ ಎಲ್ಲವನ್ನು ನಾವು ಆಚರಣೆ ಮಾಡ್ತೀವಿ ಅನ್ನೋದು ಕೂಡ ಕೆಲವೊಬ್ಬರು ಹೇಳ್ತಾರೆ. ನೋಡಿ, ಇದರಲ್ಲಿ ನಾವು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಎಲ್ಲ ಪೂಜಾ ವ್ರತಗಳು ಕಂಪ್ಲೀಟ್ ಮಾಡಿದಷ್ಟು ಫಲ ಸಿಗುತ್ತೆ. ಆದರೆ ನಾವು ಎಲ್ಲವನ್ನು ಮಾಡಿ ಏಕಾದಶಿಯನ್ನು ಆಚರಣೆ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳಿದರೆ ಅದು ಇನ್ಕಂಪ್ಲೀಟ್. ಆಚರಣೆ ಯಾವ ರೀತಿ ಮಾಡ್ಕೊಳ್ಬೇಕು ಮುಖ್ಯವಾಗಿ ಇದನ್ನು ನೀವು ತಿಳ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಕೂಡ ಉಪವಾಸ ಇರೋದಕ್ಕಾಗೋದಿಲ್ಲ, ಆದರೆ ಉಪವಾಸ ಇರೋದಕ್ಕೆ ನಮ್ಮ ಕೈಯಲ್ಲಾಗುತ್ತೆ ಅನ್ನೋದಿದ್ದರೆ ಆರಾಮಾಗಿ ಇರಬಹುದು. ಹಾಲು, ಹಣ್ಣು, ಅಲ್ಲಿ ಲೈಟಾಗಿ ಇರುವಂಥದ್ದನ್ನು ಇವುಗಳನ್ನು ತಗೊಳ್ಳುವಂಥದ್ದು, ದೇವರ ನಾಮಗಳನ್ನು ನಾವು ಫಾಲೋ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು. ನಿಮ್ಮ ಮನೆಯಲ್ಲಿ ನಿತ್ಯದ ಪೂಜೆ ಯಾವ ರೀತಿ ಮಾಡ್ತೀರೋ ಅದೇ ಥರನೇ ಮಾಡುವಂಥದ್ದು. ಏಕಾದಶಿಯ ದಿನಗಳಲ್ಲಿ ಮುಖ್ಯವಾಗಿ ನಾವು ತುಳಸಿ ಗಿಡದ ಹತ್ತಿರ ನೀರನ್ನು ಹಾಕಬಾರ್ದು ಏಕಾದಶಿ ಹಾಗೂ ಭಾನುವಾರದ ದಿನಗಳಲ್ಲಿ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ನಾವು ಏನು ಮಾಡಬೇಕು ಅಥವಾ ಏನು ಮಾಡಬಾರ್ದು ಇವುಗಳನ್ನು ತಿಳ್ಕೊಂಡ್ಬಿಟ್ರೆ ಸಾಕು. ಇನ್ನು ಈ ರೈಸ್ ಐಟಮ್ಸ್, ಅನ್ನದಿಂದ ಮಾಡಿರುವಂಥದ್ದು ಯಾವುದೇ ರೀತಿಯ ಪದಾರ್ಥಗಳನ್ನು ತಗೊಳ್ಬಾರ್ದು. ಅದರಲ್ಲಿ ನಮಗೆ ಆ ಪಾಪದೋಷಗಳು ಅನ್ನೋದು ಆ ದಿನಗಳಲ್ಲಿ ಅವುಗಳನ್ನು ತಿನ್ನೋದ್ರಿಂದ ಬರುತ್ತೆ ಅನ್ನೋದಕ್ಕೆ ಅವುಗಳನ್ನು ಆ ದಿನ ಪೂರ್ತಿಯಾಗಿ ಅವಾಯ್ಡ್ ಮಾಡುವಂಥದ್ದು. ಇನ್ನು ಬೇರೆ ರೀತಿಯಾಗಿರುವಂಥದ್ದನ್ನು ನಿಮ್ಮ ಮನಸ್ಸಲ್ಲಿ ದೇವರ ಆಲೋಚನೆಗಳು, ದೇವರ ಭಕ್ತಿ, ದೇವರ ನಾಮಗಳು ಇವುಗಳನ್ನು ಹೇಳ್ಕೊಳ್ತಾ ನಿತ್ಯದ ಪೂಜೆ ಮಾಡುವ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಳಿ. ಇನ್ನು ಈ ದಿನ ಒಂದು ಬಹಳ ಮುಖ್ಯವಾಗಿರುವಂಥ ಒಂದು ಪರಿಹಾರವನ್ನು ತಿಳಿಸ್ತೀನಿ ಸ್ನೇಹಿತರೆ. ಅದು ತುಂಬ ಈಸಿಯಾಗಿರುತ್ತೆ. ಇದು ಏನಕ್ಕಾಗಿ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ತುಂಬ ಜನಕ್ಕೆ ಈಗ ನೀವು ನೋಡಬಹುದು, ಚಿನ್ನ ಬೆಳ್ಳಿ ಇವುಗಳನ್ನು ತಗೊಳ್ಳುವಂಥ ಒಂದು ಕೆಲಸ ಯಾರು ಮಾಡ್ತಾರೆ? ದುಡ್ಡಿರುವಂಥವ್ರು ಮಾಡ್ತಾರೆ. ಆದರೆ ಚಿನ್ನ ಅನ್ನೋದು ಎಲ್ರಿಗೂ ಆಸೆ, ಯಾರು ತಗೊಳ್ಳೋದಕ್ಕೆ ಕಷ್ಟಪಡ್ತಾ ಇರ್ತಾರೆ. ಪ್ರತಿ ಸಾರಿ ಕೂಡ ತಗೊಂಡಿರುವಂಥ ವಸ್ತುಗಳು ಗಿರ್ವಿ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಹಾಗೂ ನಮಗೆ ಸ್ವಂತ ಮನೆಯ ಯೋಗ ಬೇಕು, ಸ್ವಂತ ಮನೆ ಕಟ್ಕೊಳ್ಬೇಕು ಅನ್ನುವಂಥವರು ಯಾರು ಇರ್ತಾರೋ ಅವರುಗಳು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕಾದಶಿಯ ದಿನ ನಾವು ಮಾಡ್ಕೊಳ್ಳೋದ್ರಿಂದ ಶ್ರೀ ಮಹಾವಿಷ್ಣುಗೆ ನೋಡಿ, ಬಡ್ಡಿ ನಾವು ಯಾರಿಗಾದರೂ ಕಟ್ತಾ ಇದ್ದೀವಿ ಜಾಸ್ತಿ ಅಂತ ಹೇಳಿದ್ರೆ ಅದನ್ನು ತೀರಿಸ್ಕೊಳ್ಬಹುದು. ಸಾಲವನ್ನು ತೀರಿಸುವಂಥ ಶಕ್ತಿ ಬರುತ್ತೆ, ಆದಾಯ ಜಾಸ್ತಿ ಆಗುತ್ತೆ, ಸಾಲ ನಾವೇ ಕೊಡುವ ಮಟ್ಟಕ್ಕೆ ಬೆಳಿತೀವಿ, ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಸುಖ ಸಂತೋಷ ಅನ್ನೋದು ಜಾಸ್ತಿ ಆಗುತ್ತೆ, ಮನೆಯಲ್ಲಿರುವಂಥ ದರಿದ್ರ ದೂರ ಆಗುತ್ತೆ, ಮನುಷ್ಯನಿಗೆ ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ. ಎಲ್ಲರೂ ಸಂಬಂಧಗಳು ಕೂಡ ದೂರ ಹೋಗಿದೆ ಅನ್ನೋದಾದರೆ ಅದು ಕೂಡ ಹತ್ತಿರ ಆಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ. ಮೊದಲು ಒಂದು ಬೌಲನ್ನು ತಗೊಳ್ಳಿ, ಆದಷ್ಟು ಗಾಜಿನ ಬೌಲನ್ನು ತಗೊಳ್ಳೋದಕ್ಕೆ ಪ್ರಯತ್ನಿಸಿ. ಗಾಜು ಅನ್ನೋದು ನಕಾರಾತ್ಮಕ ಸಮಸ್ಯೆಗಳನ್ನು ಅಬ್ಸರ್ವ್ ಮಾಡಿಕೊಳ್ಳುತ್ತೆ, ಸಕಾರಾತ್ಮಕವಾದಂಥದ್ದನ್ನು ನಮ್ಮ ಮನೆ ಒಳಗಡೆ ಬಿಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಸ್ವಲ್ಪ ಅರಿಶಿಣ ಹಾಗೂ ಗಂಧ ಇವೆರಡನ್ನು ಕೂಡ ಸಮ ಪ್ರಮಾಣದಲ್ಲಿ ತಗೊಳ್ಳಿ. ಇದೆರಡು ತಗೊಂಡಾದಮೇಲೆ ಕರ್ಪೂರ ಸ್ವಲ್ಪ ಅದಕ್ಕೆ ಹಾಕಿ. ನಿಮ್ಮ ಮನೆಯಲ್ಲಿ ಏನಾದರೂ ಪಚ್ಚ ಕರ್ಪೂರ ಇದ್ದರೆ ಪಚ್ಚ ಕರ್ಪೂರವನ್ನು ಹಾಕಿ, ಇಲ್ಲಾಂದರೆ ಸಾಧಾರಣವಾದಂಥ ಕರ್ಪೂರವನ್ನೇ ಪುಡಿ ಮಾಡಿಬಿಟ್ಟಿದ್ದೆ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. 5-5 ರೂಪಾಯಿ ಕಾಯಿನ್ ಬರುತ್ತಲ್ವ, ಅದನ್ನು 4 ತಗೊಳ್ಬೇಕು. ಮನೆ ಕಟ್ಟಬೇಕು, ಜಾಗ ತಗೊಳ್ಬೇಕು, ಒಡವೆಗಳು ಬಿಡಿಸ್ಕೊಳ್ಬೇಕು, ಹೊಸದಾಗಿ ಒಡವೆಗಳು ತಗೊಳ್ಬೇಕು, ಮಕ್ಕಳಿಗೆ ನಾವು ಫೀಸ್ ಕಟ್ಟಬೇಕು, ಅವ್ರನ್ನ ಹೈಯರ್ ಸ್ಟಡೀಸ್ಗೋಸ್ಕರ ಕಳಿಸ್ಬೇಕು, ಮದುವೆ ಮಾಡಬೇಕು, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಭವಿಷ್ಯ ಕೊಡಿಸ್ಬೇಕು. ಈ ಥರ ಕೋರಿಕೆಗಳಿರುತ್ತೆ. ಅದು ಏಕಾದಶಿಯ ದಿನ ನಿಮ್ಮ ಮನೆಯಲ್ಲಿ ಯಾವ ರೀತಿ ನೀವು ಪೂಜೆ ಮಾಡ್ತೀರೋ ಅದೇ ರೀತಿ ಮಾಡಿಕೊಂಡಾದಮೇಲೆ ಮಾಡಿಕೊಳ್ಳುವಂಥ ಈ ಪರಿಹಾರ ತುಂಬಾ ವರ್ಕ್ ಆಗುತ್ತೆ. ನಂಬಿಕೆಯಿಂದ ಮನಸ್ಸಿಟ್ಟು ಮಾಡಿಕೊಳ್ಬೇಕು ಅಷ್ಟೇ. ನಾವು ಏನೋ ಮಾಡ್ತಾಯಿದ್ದೀವಿ ಅಂತ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಇಷ್ಟನ್ನು ನೀವು ಶುದ್ಧವಾದಂಥ ನೀರಲ್ಲಿ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಥರ ಪೇಸ್ಟ್ ಮಾಡ್ಕೊಂಡಾದಮೇಲೆ ಇದ್ರ ಒಳಗಡೆ ತುಂಬ ನೀರಾಗೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಸುಮಾರಾಗಿ ಮಾಡ್ಕೊಂಡಿದ್ದೆ ಅದ್ರ ಒಳಗಡೆ ಒಂದೊಂದೇ ಅದ್ದಬೇಕು, ಡಿಪ್ ಮಾಡಿ ಈ ಕಾಯಿನ್ಸನ್ನು. ಗೋಲ್ಡ್ ಕಾಯಿನ್ಸ್ ಅದಕ್ಕೂ ಮುಂಚೆ ನೀವು ತೊಳೆದು ಇಟ್ಕೊಂಡಿರಬೇಕು. ಹೇಗಿದ್ರೂ ನಾವು ಪರಿಹಾರಕ್ಕೆ ತಗೊಳ್ತಾ ಇದ್ದೀವಿ ಅಂತ ಹಾಗೆ ತಗೊಳ್ಳೋದಕ್ಕೆ ಹೋಗಬೇಡಿ. ನಕಾರಾತ್ಮಕ ಶಕ್ತಿಗಳು ಜಾಸ್ತಿ ಅದರಲ್ಲಿ ಇರುತ್ತೆ, ನಾವು ಮಾಡುವಂಥ ಪರಿಹಾರ ವರ್ಕ್ ಆಗೋದಿಲ್ಲ. ಅದಕ್ಕೋಸ್ಕರ ಅರಿಶಿಣದ ನೀರಲ್ಲಿ ಮೊದಲೇ ತೊಳೆದಿಟ್ಕೊಂಡು ಈ ಥರ ಬೌಲಲ್ಲಿ ಇಟ್ಬಿಟ್ಟು ಕೇಳ್ಕೊಳ್ಳಿ, ಶ್ರೀ ಮಹಾಲಕ್ಷ್ಮಿ ಸಮೇತ ನಮ್ಮ ಮನೆಯಲ್ಲಿ ನೆಲೆಸು ಸ್ವಾಮಿ ಅಂತಂದ್ಬಿಟ್ಟು. ಯಾಕಂದರೆ ಶ್ರೀ ಮಹಾವಿಷ್ಣುವನ್ನು ನಾವು ಪೂಜೆ ಮಾಡಬೇಕಾದ್ರೆ ನಾವು ಲಕ್ಷ್ಮೀ ದೇವಿಯನ್ನು ನೆನೆಸ್ಕೊಳ್ಳೇಬೇಕು. ಲಕ್ಷ್ಮೀ ದೇವಿಯನ್ನು ಆಚರಣೆ ಮಾಡುವಾಗ ಶ್ರೀ ಮಹಾವಿಷ್ಣುವನ್ನು ನೆನೆಸ್ಕೊಳ್ಬೇಕು. ಒಬ್ಬರನ್ನು ನಾವು ಕೇಳ್ಕೊಳ್ತಾ ಇದ್ದೀವಿ ಅಂದರೆ ಇನ್ನೊಬ್ಬರು ಬಂದೇ ಬರ್ತಾರೆ. ಅದಕ್ಕೋಸ್ಕರ ಭಕ್ತಿಯಿಂದ ಇಬ್ಬರನ್ನು ನಾವು ಪ್ರಾರ್ಥನೆ ಮಾಡಿದಾಗ ನಮ್ಮ ಮನೆಯಲ್ಲಿ ಸದಾಕಾಲ ನೆಲೆಸ್ತಾರೆ. ನೀವು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಫೋಟೋ ಹತ್ರ ಇಟ್ಬಿಡಿ. ಲಕ್ಷ್ಮೀದೇವಿ ಶ್ರೀ ಮಹಾವಿಷ್ಣುವಿನ ಅವತಾರದಲ್ಲಿರುವಂಥ ಫೋಟೋ ಇದ್ದರೂ ಪರವಾಗಿಲ್ಲ, ಇಲ್ಲಾಂದರೆ ದೇವ್ರ ಮನೆಯಲ್ಲಿ ಇದನ್ನು ಮಾಡಿಬಿಟ್ಟು ಇಟ್ಬಿಡಿ. ಈ ಥರ ಇಟ್ಟು ತದನಂತರ ನೀವೇನು ಮಾಡಬೇಕು ಅಂದರೆ ಒಂದು ವಾರ ಅದನ್ನು ಬಿಡಬೇಕು. ಗಟ್ಟಿಯಾಗಿರುತ್ತೆ, ಅದನ್ನು ತಗೊಂಡು ತೊಳಿಬಾರ್ದು. ಗಟ್ಟಿಯಾದ ಮೇಲೆ ಒಂದು ವಾರ ಆಗಿರುತ್ತೆ, ಫುಲ್ಲು ಗಟ್ಟಿಯಾಗಿರುತ್ತೆ. ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಬಿಡಿಸ್ಕೊಂಡ್ಬಿಡಿ. ಅದನ್ನೆಲ್ಲವೂ ಬಿಡಿಸ್ಕೊಂಡ್ಬಿಟ್ಟು ಕಾಸನ್ನು ತೊಳಿಬಾರ್ದು. ಅದರಲ್ಲಿ ಏನು ಗಂಧ ಅರಿಶಿಣ ಮೆತ್ಕೊಂಡಿರುತ್ತೋ ಇರಲಿ, ಅದನ್ನು ತಗೊಂಡೋಗ್ಬಿಟ್ಟಿದ್ದೆ. ನಿಮ್ಗೆ ಹತ್ತಿರದಲ್ಲೇ ಯಾವುದೇ ಒಂದು ದೇವಾಲಯ ಸಿಕ್ಕಿದ್ರೂ ಉಂಡಿಗೆ ಹಾಕ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ವಾಪಸ್ ಬರ್ತೀರ. ಮನೆಯಲ್ಲಿ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ವ, ಬೇಗ ನಮ್ಮ ಕೋರಿಕೆ ನೆರವೇರಲಿ ಅಂತ ಅದನ್ನು ತಗೊಂಡೋಗಿ ಉಂಡಿಗೆ ಹಾಕಬೇಕು. ಇಷ್ಟನ್ನು ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ.